ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. So ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತು ಸಂಜೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ ನಾನು. ಈಗ ಕರ್ಜಿಕಾಯಿ ಮಾಡೋದಕ್ಕೆ ಸ್ವಲ್ಪ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಏನಂದರೆ ಅಮ್ಮ ಮೊನ್ನೆ ಮಾಡಿದ್ರಲ್ವ, ಸೊ ಕರ್ಜಿಕಾಯಿ ಅಲ್ಲಿ ಹಿಟ್ಟು ಉಳಿದಿತ್ತು. ಯಾವುದಂದರೆ ಹೂರಣ ಮಾಡ್ತೀವಲ್ಲ ಕರ್ಜಿಕಾಯಿಗೆ, ಸೊ ಅದು ಉಳಿದಿತ್ತು. ಸೊ ಈಗ ನಾನು ಇಸ್ಕೊಂಡು ಬಂದು ಅಲ್ಲಿಂದ ಮಾಡ್ತಾಯಿದ್ದೀನಿ. ಸಂಜೆ ಟೈಮ್ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಗಳು ಇರ್ತಾಳಲ್ವ, ಅವಳು ಕೂಡ ಅವಾಗವಾಗ ಇಷ್ಟಪಟ್ಟು ತಿಂತಾಳೆ ಅವಳು. ಹಾಗಾಗಿ ಚೆನ್ನಾಗಿರುತ್ತೆ ಅಂತೇಳಿ ಮಾಡೋಣ ಅಂತ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಜೊತೆಗೆ ನಮ್ಮ ತಮ್ಮ ಬಂದಿದ್ನಲ್ಲ, ಅವನು ವಾಪಸ್ ಹೋಗ್ತಾ ಇದ್ದಾನೆ, ಅವನಿಗೂ ಕೊಟ್ಟು ಕಳ್ಸೋದಕ್ಕೆ ಬರುತ್ತೆ ಅಂಥೇಳಿ ಮಾಡ್ತಾ ಇದ್ದೀವಿ. ಸೊ ನಮ್ಮ ತಂಗೀರಿಬ್ಬರೂ ಬಂದರು ನನಗೆ ಹೆಲ್ಪ್ ಮಾಡೋದಕ್ಕೆ. ಪಾಪು ಮಲಗಿದ್ಲು. ಸೊ ಅವಳು ಸಂಜೆ ಟೈಮು ಮಲ್ಕೋತಾ ಇದ್ದಾಳೆ ಇತ್ತೀಚೆಗೆ. ಒಂದು 4 ಗಂಟೆ ಹಾಗೆ ಮಲ್ಕೊಂಡ್ರೆ 6, 6:30 ಹಾಗೆ ಎದ್ದೇಳ್ತಾಳೆ. ಇದು ಸಂಡೇ <laughs> ಸುನಿ ಬಂದು ಅಭ್ಯಾಸ ಮಾಡಿಸಿ ಮಾಡಿಸಿ ಅವಳಿಗೆ ಈ ಥರ ಮಾಡಿರೋದು. ಯಾಕಂದರೆ ಬೆಳಗ್ಗೆ ಲೇಟಾಗಿ ಎದ್ದೇಳೋದು ಮತ್ತು ಊಟ ಮಾಡಿ ಮಲಗೋಷ್ಟೊತ್ತಿಗೆ ಸಂಜೆ ಆಗುತ್ತೆ. ಸೊ ಅದು ಅವಳಿಗೆ ಅಭ್ಯಾಸ ಆಗಿತ್ತು. ಸೊ ನೀವು ನೋಡ್ಬೋದು ನಾನು ಯಾವ ಥರ ಎಲ್ಲ ರೆಡಿ ಮಾಡಿಕೊಂಡು ಉಟ್ಕೊಂಡು ಕೂತ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮ ತಂಗಿ ಟೀ ಮಾಡಿಕೊಟ್ಲು, ಕುಡಿತಾ ಮಾಡೋದಕ್ಕೆ ಶುರು ಮಾಡಿದೆ. ನಾನು ಈ ಥರ ನಾದಿ ಕೊಡ್ತಾ ಇದ್ದೆ. ನಮ್ಮ ತಂಗಿರಿಬ್ಬರೂ ಹೂರಣ ಹಾಕಿಬಿಟ್ಟು ಕರ್ಜಿಕಾಯಿನೇ ರೆಡಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನನ್ನ ಮಗಳು ಎದ್ದೇ ಬಿಟ್ಲು. ಯಾಕಂದರೆ ಸ್ವಲ್ಪ ಲೇಟಾಗೇ ಬಂದರು ಅವರು. ನಾನು ಮಲಗಿದ್ದೆ, ಅವಳು ಮಲಗಿದ್ಲು. ನಮ್ಮ ತಂಗೀರು ಬಂದಮೇಲೆ ಇನ್ನೂ ಒಂದು 10 ನಿಮಿಷ ಮಲ್ಕೊಂಡು ಎದ್ದು ಈಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸಂಜೆ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, 6:30 7 ಗಂಟೆ ಆಗೇ ಬಿಡ್ತು. ಇದ್ರ ಜೊತೆಗೆ ನನ್ನ ಮಗಳಿಗೆ ಮೈದಾ ಹಿಟ್ಟಿಂದನೇ ಸ್ವಲ್ಪ ಪೂರಿ ಮಾಡಿಕೊಡೋಣ ಅಂತ, ಅಂದರೆ ಸಪ್ರೇಟಾಗಿ ತೆಗೆದ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿಬಿಟ್ಟು ಮಾಡೋಣ, ಅವಳು ಇಷ್ಟಪಟ್ಟು ತಿಂತಾಳೆ ಅಂದ್ಬಿಟ್ಟು ಅದಕ್ಕೂ ರೆಡಿ ಮಾಡ್ಕೊತಾ ಇದ್ದೆ. ಈಗ ಒಂದು ಎಣ್ಣೆ ಪ್ಯಾಕೆಟನ್ನು ತೆಗೆದು ಹಾಕ್ತಾಯಿದ್ದೀನಿ, ಸಪ್ರೇಟಾಗಿರಲಿ ಅದಕ್ಕೆ ಅಂತ. ಮತ್ತೆ ಏನಾದರೂ ಮಾಡಿದ್ರೆ ಬೇಕಾಗುತ್ತೆ ಎಣ್ಣೆ ಅಂಥೇಳಿ ಅದಕ್ಕೇ ಸಪ್ರೇಟಾಗಿ ಎತ್ತಿಟ್ಬಿಟ್ಟು ನೋಡ್ಬೋದು. ಈ ಥರ ಬಂದಿದ್ದಾವೆ, ತುಂಬ ಚೆನ್ನಾಗಿರುತ್ತೆ. ನಮಗಂತೂ, ಅದರಲ್ಲೂ ನನಗಂತೂ ತುಂಬ ಇಷ್ಟ. ಏನಾದರೂ ತಿಂತಾ ಇರಬೇಕು ನಾನು ಮನೆಯಲ್ಲಿ, ಸೊ ಆ ಥರ ಇಷ್ಟ ಆಗುತ್ತೆ. ನಿಮಗೂ ಕೂಡ ಇದೇ ಥರ ಅನಿಸುತ್ತಾ? ಯಾಕಂದರೆ ಸಂಜೆ ಆಗ್ತಿದ್ದಂಗೆ ಏನಾದರೂ ಬೇಕು ಅಂತ ಅನಿಸುತ್ತೆ ನೋಡಿ. ಹಾಗಾಗಿ ಸ್ವೀಟ್ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಇದ್ದರೆ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಸೊ ನನ್ನ ಮಗಳನ್ನ ಆಟ ಆಡಿಸ್ತಾ <clears throat> ಮಾಡ್ಕೊಳ್ತಾ ಇದ್ದೀವಿ. ಅವಳಿಗೆ ಬೇಕಿತ್ತು, ಎಣ್ಣೆ ಇನ್ನೂ ಕಾದಿರಲಿಲ್ಲ, ಮಾಡಿಕೊಡು ಅಂತೇಳಿ ಹಠ ಮಾಡ್ತಾಯಿದ್ಲು. ಸೊ ನೋಡಿ, ಎಣ್ಣೆ ಇನ್ನೂ ಬಿಸಿಯಾಗಿಲ್ಲ, ಆದ್ರೂ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ. ಇನ್ನೊಂದೇನೆಂದರೆ ನಮ್ಮದು ಗ್ಯಾಸ್ ಸ್ಟವ್ ಇದೆ ಅಲ್ಲ, ತುಂಬಾ ಅದು ಉರಿ ಕಡಿಮೆ ಬರುತ್ತೆ, ಬೇಗ ಬೇಗ ಏನೂ ಬಿಸಿ ಆಗಲ್ಲ ಅಥವಾ ತುಂಬ ಕಷ್ಟ. ಈ ಥರ ಏನಾದರೂ ಫ್ರೈ ಮಾಡಿದಾಗ ಇನ್ನೂ ಕಷ್ಟ ಆಗುತ್ತೆ. Chicken fry, kebab, fish fry ಮಾಡಿದಾಗ ಇನ್ನೂ ಸ್ವಲ್ಪ ಕಷ್ಟ, ತುಂಬ ಹೊತ್ತು ಟೈಮ್ ತೊಗೊಳುತ್ತೆ ಫ್ರೈ ಆಗೋದಕ್ಕೆ. ಎಣ್ಣೆ ಬಿಸಿ ಆಗೋದಕ್ಕೂ ಕೂಡ ಅಷ್ಟೇ ಟೈಮ್ ತೊಗೊಳುತ್ತೆ. ಸೊ ನೋಡ್ಬೋದು ನಾವು ಇದಂದರೆ ಕರ್ಜಿಕಾಯಿ ಮಾಡುವಂಥದ್ದು ಇರುತ್ತಲ್ವ, ಸೊ ಅದರಲ್ಲೇ ಮಾಡ್ತೀವಿ, ಕೈಯಲ್ಲೇ ಮಾಡೋದಿಲ್ಲ. ಈ ಥರ ಆದರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂಥೇಳಿ. ನೋಡ್ಬೋದು ಚೆನ್ನಾಗಿ ಉಬ್ಬಿ ಬರುತ್ತೆ. ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಿಬಿಟ್ಟು ತೆಗೆದ್ರೆ ಆಯಿತು.
ಸೊ ನೋಡ್ಬೋದು, ಒಂದು 30 ಕರ್ಚಿಕಾಯಿ ಮಾಡಿದ್ವಿ ಅಂತ ಅನಿಸುತ್ತೆ, ಎಣಿಸಿಲ್ಲ ನಾನು, ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ತಂಗಿನೇ ಪೂರಿ ಮಾಡಿಕೊಡ್ತಾ ಇದ್ಲು ಈಗ ಸಪ್ರೇಟಾಗಿ. ಇನ್ನೊಬ್ಬಳು ನನ್ನ ಮಗಳನ್ನ ಆಟ ಆಡಿಸ್ತಾ ಇದ್ಲು. ಈಗ ಪೂರಿ ಮಾಡ್ತಾಯಿದ್ದೀನಿ. ಒಂದೆರಡು ಪೂರಿ ತಿಂದ್ಲು ನನ್ನ ಮಗಳು, ಹಾಗೇ ತಿಂತಾಳೆ. ಉಪ್ಪು ಹಾಕಿರ್ತೀವಲ್ವ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದನ್ನ ಅಮ್ಮನೇ ಅಭ್ಯಾಸ ಮಾಡಿಸಿದ್ದಾರೆ ಅವಳಿಗೆ. ಸೊ ಇಷ್ಟ ಆಗುತ್ತೆ ಅಂಥೇಳಿ ಅವಳಿಗೋಸ್ಕರ ಮತ್ತೆ ಪೂರಿ ಮಾಡಿ ತಿನ್ನಿಸ್ದೆ. ಜೊತೆಗೆ ಅಪ್ಪ ಅಮ್ಮನೂ ಕರೆದೆ, ಬರ್ರಿ ಅಂಥೇಳಿ, ಟೀ ಕುಡಿದು ಹೋಗುವಂತೆ ಅಂಥೇಳಿ. ಅವರು ಇಲ್ಲ ಸುಸ್ತಾಗಿದೆ ಬರೋಕ್ಕಾಗಲ್ಲ ಅಂತಿದ್ರು. ಅಪ್ಪಾಜಿನೂ ಡ್ಯೂಟಿಗೆ ಹೋಗಿ ಬಂದಿರ್ತಾರೆ, ಹಾಗೆ ಅಮ್ಮನೂ ಅದು ಇದು ಸುಮ್ಮನೆ ಕುತ್ಕೊಳ್ಳೋದೇ ಇಲ್ಲ ಅವರು, ಅದು ಇದು ಮನೇಲಿ ಮಾಡ್ತಾನೆ ಇರ್ತಾರೆ ಹುಷಾರಿಲ್ಲ ಅಂದ್ರೂ. ಹಾಗಾಗಿ ಇನ್ನೂ ಸ್ವಲ್ಪ ಸುಸ್ತಾಗ್ಬಿಟ್ಟು ಇಲ್ಲ ಬರೋಕ್ಕಾಗಲ್ಲ, ತುಂಬ ಸುಸ್ತಾಗ್ತಾಯಿದೆ, ಯಾಕೋ ಹುಷಾರಿಲ್ಲದ ಥರ ಆಗ್ತಾಯಿದೆ, ನೀವೇ ಊಟ ಮಾಡಿ ಅಂತ ಹೇಳಿದ್ರು. ಇಲ್ಲ ಮೆಣ್ಸಿನ್ಕಾಯಿ ಮಾಡ್ತೀನಿ, ಮಿರ್ಚಿ ಮಾಡ್ತೀನಿ, ಬಜ್ಜಿ ಮಾಡ್ತೀನಿ ಬರ್ರಿ ಅಂತ ಅಂದ್ರೂ ಬರಲಿಲ್ಲ. ಯಾಕಂದರೆ ಅಪ್ಪಗೆ ತುಂಬ ಇಷ್ಟ ಮಿರ್ಚಿ ಬಜ್ಜಿ ಅವೆಲ್ಲ. ಸೊ ನೀವು ಬಂದರೆ ಮಾಡ್ತೀನಿ ಅಂತ ಹೇಳಿದೆ. ಇಲ್ಲ ನಾವು ಬರೋಲ್ಲ, ನೀವು ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಇಲ್ಲಿ ಮಾಡ್ತಾಯಿದ್ದೀನಿ. ಸೊ ಮಿರ್ಚಿಗೆ ನಾನು ಕಡಲೆ ಹಿಟ್ಟು ಜೊತೆಗೆ ಸ್ವಲ್ಪ ಸೋಡಾ ಪುಡಿ ಹಾಗೆ ಜೀರಿಗೆ ಪೌಡರ್ ಇತ್ತು, ಸೊ ಅದನ್ನು ಹಾಕಿದ್ದೀನಿ, ಜೀರ್ಣಕ್ರಿಯೆಗೆ ಚೆನ್ನಾಗಿರುತ್ತೆ ಅಂತ. ಆಗ ಮೆಣ್ಸಿನ್ಕಾಯಿನೂ ಚೆನ್ನಾಗಿ ನೀಟಾಗಿ ವಾಶ್ ಮಾಡಿ, ಇಲ್ಲ ಫುಲ್ ಮಿರ್ಚಿನೇ ಮಾಡೋಣ ಅಂತ ಅಂದ್ಕೊಂಡೆ. ಅದು ಅಪ್ಪಾಗ ಬಿಟ್ಟರೆ ನಮ್ಮ ಮನೇಲಿ ಅಷ್ಟು ಯಾರಿಗೂ ಇಷ್ಟ ಆಗೋದಿಲ್ಲ ಮಿರ್ಚಿ. ಹಾಗಾಗಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಒಂದೆರಡು ಮಿರ್ಚಿಯನ್ನು ಮಾಡಿಕೊಂಡು ಬಜ್ಜಿಗೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಆವಾಗವಾಗ ಸ್ವಲ್ಪ ಪಾತ್ರೆನೂ ತೊಳಿತಾ ಇದ್ದೆ. ಹಾಗೆ ಮಾಡ್ತಾ ಮಾಡ್ತಾ ರಾತ್ರಿ ಆಗೋಯ್ತು. ನಿಜವಾಗಲೂ ಬರೀ ಇಲ್ಲೇ ಇದ್ದೀನಿ ನಾನು ಸಂಜೆ ಆದಾಗಿಂದ, ಅಂದರೆ ಕರ್ಚಿಕಾಯಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಇಲ್ಲೇ ಇದ್ದೀನಿ ಅಂತ ಹೇಳ್ಬೋದು. ನನ್ನ ಮಗಳು ಪೂರಿ ತಿನ್ಕೊಂಡು ಕರ್ಚಿಕಾಯಿ ತಿನ್ಕೊಂಡು ನಮ್ಮ ತಂಗಿ ಜೊತೆ ಆಟ ಆಡ್ತಾಯಿದ್ಲು. ಸೊ ಮಿರ್ಚಿ ಹಿಟ್ಟನ್ನು ಕಲಸುವಾಗ ನಾವು ಅದನ್ನು ಎತ್ತಿ ಕೆಳಗಡೆ ಬಿಟ್ಟಾಗ ಆರಾಮಾಗಿ ಅದು ಗಂಟಿಲ್ಲದೆ ಕೆಳಗಡೆ ಬೀಳಬೇಕು, ಅಥವಾ ಬಿಟ್ಟು ಬಿಟ್ಟು ಹೋಗ್ತಾಯಿದ್ರೆ ಅದು ಕೂಡ ಚೆನ್ನಾಗಿ ಬರೋದಿಲ್ಲ ಮಿರ್ಚಿ. ಸೊ ಮಾಡಿದೆ, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಇನ್ನೇನು ನೈಟ್ ಆಗೋಯ್ತಲ್ವ, ಊಟಕ್ಕೂ ರೆಡಿ ಮಾಡ್ಕೊಂಬಿಡೋಣ, ಮತ್ತು ಆಮೇಲೆ ಇನ್ನೇನು ಮಾಡೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ನಮ್ಮ ತಮ್ಮ ಬಂದುಬಿಟ್ಟು, ಇಲ್ಲಕ್ಕ ಮಿರ್ಚಿ ಎಲ್ಲ ಇದೆ ಅಲ್ಲ, ಪಲಾವ್ ಮಾಡಿಬಿಡು, ಚೆನ್ನಾಗಿರುತ್ತೆ ಮಿರ್ಚಿ ಜೊತೆ ಅಂಥೇಳಿ ಹೇಳ್ದ. ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡು, ಸೊ ಅಂದರೆ ಈ ಮಿರ್ಚಿ ಆಗಲಿ ಏನೇ ಒಂದು ಫ್ರೈ ಮಾಡಬೇಕಂದ್ರೂ ಬೇಗ ಫ್ರೈ ಆಗೋದೇ ಇಲ್ಲ. ಹಾಗಾಗಿ ತುಂಬಾ ಲೇಟ್ ಆಗ್ತಾಯಿತ್ತು. ಸೊ ನೋಡ್ಬೋದು, ಇಷ್ಟೇ ಮಿರ್ಚಿ ಮಾಡಿದೆ ನಾನು. ಅದಾದಮೇಲೆ ಬೇಡ ಅಂದ್ಬಿಟ್ಟು ಬಜ್ಜಿ ಮಾಡಿಬಿಟ್ಟೆ. ಸೊ ನೋಡ್ಬೋದು, ಕರ್ಚಿಕಾಯಿ, ಮಿರ್ಚಿ, ಬಜ್ಜಿ. ಹಾಗೆ ಈಗ ಪಲಾವ್ ಮಾಡೋದಕ್ಕೆ ತರಕಾರಿ ಹೆಚ್ಚಿಟ್ಕೊಳ್ತಾ ಇದ್ದೆ. ಅದರಲ್ಲೂ ಸೌತೆಕಾಯಿ ಹೆಚ್ಚಿದಾಗ ನನ್ನ ಮಗಳಿಗೆ ಸೌತೆಕಾಯಿ ತುಂಬ ಇಷ್ಟ ಆಗುತ್ತೆ. ಸೊ ತಿಂತಾರೆ, ಅಲ್ಲೇ ಆಟ ಆಡ್ತಾಯಿದ್ರು ರೂಮಲ್ಲಿ, ಕೊಟ್ಟು ಬಂದುಬಿಡೋಣ ತಿಂತಾರೆ ಆರಾಮಾಗಿ ಅಂತೇಳಿ ತೊಗೊಂಡು ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ಯಾವೊಂದು ಆಕಾರದಲ್ಲಿ ಇಬ್ಬರು ಕೂತ್ಕೊಂಡು ಆಟ ಆಡ್ತಾಯಿದ್ದಾರೆ. ನಮ್ಮ ತಂಗಿ ಬಂದುಬಿಟ್ರೆ ಸಾಕು, ಅವಳನ್ನ ನನ್ನ ರೂಮಲ್ಲೂ ಬಿಡೋದಿಲ್ಲ, ನೀನು ಬರಬೇಡ ಹೋಗಮ್ಮ ಆಟ ಆಡ್ತೀವಿ ಅಂತಾರೆ. ಸೊ ಸೌತೆಕಾಯಿನ ಕೊಟ್ಟು ಬಂದರೆ ಫುಲ್ ಕಂಪ್ಲೀಟಾಗಿ ತಿಂತಾಳೆ. ಸೊ ಚೆನ್ನಾಗಿರುತ್ತೆ, ನೀರಿನ ಅಂಶ ಜೊತೆಗೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ ಸೌತೆಕಾಯಲ್ಲಿ. ಹಾಗಾಗಿ ಮಕ್ಕಳಿಗೆ ನೀರು ಕೂಡ ಅದರಲ್ಲೇ ಸಿಕ್ಬಿಡುತ್ತೆ. ಅದಾದಮೇಲೆ ನೋಡ್ಬೋದು ಪಲಾವೆಲ್ಲ ಮಾಡಿದೆ, ಬಟ್ ರೆಸಿಪಿಯನ್ನು ನಾನು ಶೇರ್ ಅಂದರೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಪಲಾವೆಲ್ಲ. ಈ ಥರ ಪಲಾವ್ ಏನಾದರೂ ಮಾಡಿದಾಗ, ಸ್ಪೆಷಲಿ ಕುಕ್ಕರಲ್ಲಿ ಏನಾದರೂ ನಾನು ಫುಡ್ ಮಾಡಿದಾಗ ನನ್ನ ಮಗಳಿಗೆ ಅದನ್ನೇ ತಿನ್ನಿಸ್ತೀನಿ. ಯಾಕಂದರೆ ಸ್ವಲ್ಪ ಆಲ್ಮೋಸ್ಟ್ ಮೆತ್ತಗಾಗಿ ಬಂದಿರುತ್ತಲ್ವ, ಸೊ ಅದು ಎಲ್ಲ ತರಕಾರಿಗಳು ಚೆನ್ನಾಗಿ ಬೆಂದಿರುತ್ತೆ. ಸೊ ನನ್ನ ಮಗಳಿಗೆ ಇದನ್ನೇ ತಿನ್ನಿಸ್ತೀನಿ. ಎಷ್ಟೊತ್ತಿಂದ ನಾನು ಅಡುಗೆ ಮನೆಯಲ್ಲೇ ಇದ್ದಿದ್ದರಿಂದ ನನ್ನ ಮಗಳು ತುಂಬಾ ನೆನಪಾಗ್ತಿತ್ತು. ಹಾಗಾಗಿ ಅವಳ ಜೊತೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿದೆ. ಏನಂದರೆ ಕೆಲಸದಲ್ಲಿ ಮುಳುಗೋಗ್ಬಿಟ್ರೆ ನಾನು ಒಂದು 2 ತಾಸಷ್ಟು ಅವಳಿಂದ ಏನಾದರೂ ದೂರ ಇದ್ದೀನಿ, ಕೆಲಸದಲ್ಲಿ ಬ್ಯುಸಿ ಇದ್ದೀನಿ ಅಂದರೆ ಏನೋ ಒಂದು ಕಳ್ಕೊಂಡಂಗೆ ನನಗೆ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಮತ್ತೆ ಅವಳ ಹತ್ರ ಹೋಗಿ ಕತೆಗಳು ಹೇಳ್ಕೊಂಡು ಅವಳ ಜೊತೆ ಸ್ವಲ್ಪ ಆಟ ಆಡಿ ಅವಳು ನಗಿಸಿ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ನನಗೆ ಒಂಥರ ಖುಷಿ ಆಗುತ್ತೆ. ಅಷ್ಟರಲ್ಲಿ ನಮ್ಮ ತಂಗೀರು ಹೊರಗಡೆ ಕುತ್ಕೊಂಡು ಟಿವಿ ನೋಡ್ತಾಯಿದ್ರು. ನೀವು ಊಟ ಮಾಡಿಬಿಡಿ, ಅಷ್ಟರಲ್ಲಿ ನಾನು ಪಾಪುಗೆ ತಿನ್ನಿಸ್ತಾ ತಿನ್ನಿಸ್ತಾ ಅವಳ ಜೊತೆ ಆಟ ಆಡ್ತಿರ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮ ತಂಗಿ ನನ್ನ ಮಗಳಿಗೂ ಊಟ ಹಾಕ್ಕೊಂಡು ಬಂದಳು. ಅವಳ ಕತೆಗಳು ಹೇಳ್ಕೊಂಡು, ಅವಳಿಗೆ ಹೇಳಿದ್ನಲ್ವ ಹೋದ ವೀಡಿಯೋದಲ್ಲಿ ಶಿವನ್ ಸ್ಟೋರಿ ತುಂಬಾ ಇಷ್ಟ ಆಗುತ್ತೆ ಅಂತ, ಅದನ್ನೇ ಹೇಳ್ಕೊಂಡು ಅವಳಿಗೆ ಊಟ ಕೂಡ ಮಾಡಿಸ್ದೆ. ಆರಾಮಾಗಿ ತಿಂತಾಳೆ, ಅದು ಚೆನ್ನಾಗಿರುತ್ತೆ ಮೆತ್ತಗಲ್ವ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಅವಳಿಗೆ ಖಾರ ಅಂತ ಅನ್ನಿಸ್ತು, ಅದಾದಮೇಲೆ ಒಂದೆರಡು ತುತ್ತು ತಿಂದಾದಮೇಲೆ ನಾರ್ಮಲಾಗಿ ಅವಳಿಗೆ ಟೇಸ್ಟು ಗೊತ್ತಾಗ್ಬಿಡುತ್ತೆ, ಆರಾಮ್ಸೆ ತಿಂತಾಳೆ. ಜೊತೆಗೆ ಮಿರ್ಚಿ ಇತ್ತು, ಸೊ ಅದನ್ನು ಸ್ವಲ್ಪ ತಿನ್ನಿಸ್ತಾ ಇದ್ದೆ. ಸೊ ಇದು ನೈಟು ಊಟ ಎಲ್ಲ ಮಾಡಿ, ಸೊ ಊಟ ಮಾಡಿದ್ವಿ ಅಂದರೆ ನಮ್ಮ ತಂಗಿ ಇದ್ದರು, ಒಂದು ತಮ್ಮಂದರು ಹೊರಗಡೆ ಊಟ ಮಾಡ್ತಾಯಿದ್ರು. ನಾನಿಲ್ಲಿ ನನ್ನ ಮಗಳಿಗೆ ಊಟ ಮಾಡಿಸ್ತಾ ಮಾತಾಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ, ಅದಾದಮೇಲೆ ಅವಳು ಅವ್ರ ಜೊತೆ ಹೋಗ್ಬಿಟ್ರೆ ನಾನು ಆಮೇಲೆ ಊಟ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ ಅವಳಿಗೆ ಊಟ ಮಾಡಿಸ್ತಾ ಇದ್ದೆ. ಏನಾಗುತ್ತೆ ಅಂದರೆ ನಮ್ಮ ತಂಗೀರು ಇರ್ತಾರಲ್ವ, ಬಂದಿರ್ತಾರಲ್ವ, ಅವ್ರ ಜೊತೆ ಅವಳು ಟೈಮ್ ಪಾಸ್ ಮಾಡ್ತಾ ಇರ್ತಾಳೆ. ಸುಮಾರು 1 ಗಂಟೆ ಹಾಗೆ ಅವಳು ಮಲ್ಕೋತಾ ಇದ್ದಾಳೆ, 1, 1:30 ಹಾಗೆ. ಯಾಕಂದರೆ ಸಂಜೆ ಟೈಮು ಅವಳು ಮಲಗೋದ್ರಿಂದ ರಾತ್ರಿ ಲೇಟಾಗಿ ಮಲ್ಕೋತಾಳೆ. ಸೊ ಹಾಗಾಗಿ ಏನಾಗುತ್ತಂದರೆ ನಾನು ಅವಳ ಜೊತೆ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದರೆ ಸುಮ್ಮನೆ ನನ್ನ ಕಣ್ಣು ನೋವಾಗುತ್ತೆ, ಹಾಗೆ ನಿದ್ದೆನೂ ಇರೋದಿಲ್ಲ ನನಗೆ. ಬೆಳಗ್ಗೆ ಮತ್ತು ಬೇಗ ಎದ್ದು ಕೆಲಸಗಳು ಮಾಡಬೇಕು. ಸೊ ಹಾಗಾಗಿ ನಮ್ಮ ತಂಗೀರು ಇರ್ತಾರೆ ಅಂಥೇಳಿ ನಾನು ಪಾತ್ರೆಗಳನ್ನು ತೊಳ್ಕೊಂಬಿಡೋಣ ಅಂಥೇಳಿ ಟ್ರೈ ಮಾಡಿದೆ ಇವತ್ತು. ಸೊ ಯಾಕಂದರೆ ತುಂಬ ಪಾತ್ರೆಗಳಾಗ್ಬಿಡುತ್ತೆ, ಬೆಳಗ್ಗೆ ಎದ್ದು ವಾಶ್ ಮಾಡಬೇಕಂದ್ರೆ ಇದಕ್ಕೆ ಒಂದು ತಾಸು ಬೇಕು. ನಾನು ಎದ್ದು ಒಂದು ತಾಸು ಬರೀ ಇದನ್ನೇ ಮಾಡಿಬಿಟ್ರೆ ಅಡುಗೆ ಮಾಡಬೇಕು, ಅಷ್ಟರಲ್ಲಿ ನನ್ನ ಮಗಳು ಎದ್ದುಬಿಡ್ತಾಳೆ, ಕೆಲಸಗಳು ಆಗೋದಿಲ್ಲ ಅಂಥೇಳಿ ನೀವು ಸ್ವಲ್ಪ ಆಟ ಆಡಿಸ್ತಾ ಇರಿ ಅಂಥೇಳಿ ನಾನು ಪಾತ್ರೆಗಳನ್ನು ತೊಳೆದ್ಬಿಡ್ತೀನಿ ಅಂತ ತೊಳಿತಾ ಇದ್ದೀನಿ. ಸೊ ಇದು ಎಷ್ಟೊಂದು ಹೆಲ್ಪ್ ಆಗುತ್ತೆ ಅಂದರೆ, ನಾವು ರಾತ್ರಿ ನಮ್ಮ ಸೋಮಾರಿತನದಿಂದ ನಾವು ಬೆಳಗ್ಗೆ ವಾಶ್ ಮಾಡ್ಕೊಂಬಿಡೋಣ ಅದು ಇದು ಅಂತ, ಬೆಳಗ್ಗೆ ಎನರ್ಜಿ ಇರುತ್ತೆ, ವಾತಾವರಣ ಚೆನ್ನಾಗಿರುತ್ತೆ, ಮೂಡಿರುತ್ತೆ ಅಂತ ಅಂದ್ಕೊಂಡು ಬಿಟ್ಬಿಟ್ರೆ ತುಂಬಾ ಕಷ್ಟ. ಹಾಗೆ ನೋಡ್ಬೋದು, ಈಗ ಸ್ವಲ್ಪ ಲೇಟಾಗಿ ಬೆಳಗ್ಗೆ ಎದ್ದಿದ್ದೀನಿ, ಎದ್ದರೂ ಕೂಡ ಡೈರೆಕ್ಟಾಗಿ ನಾವು ಅಡುಗೆ ಕೆಲಸವನ್ನು ಶುರು ಮಾಡ್ಕೊಂಬಿಡ್ಬೋದು. ಸೊ ಈಗ ನನ್ನ ಮಗಳಿಗೆ ಎಗ್ ರೈಸನ್ನು ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು. ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ, ಅದನ್ನು ನಾನು ಫುಲ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದಕ್ಕೆ ಹೋಗಲ್ಲ, ದೊಡ್ಡ ದೊಡ್ಡದಾಗೆ ಕಟ್ ಮಾಡಿ ಸ್ವಲ್ಪ ಜೀರಿಗೆ ಪೌಡ್ರು, ಒಂದೆರಡು ಪೀಸ್ ಮೆಣಸಿಕಾಯಿ, ಸೊ ಇದಿಷ್ಟೇ. ಹಾಗೆ ಮಸಾಲೆ ಗಿಸಾಲೆ ಏನೂ ಇಲ್ಲ. ಉಪ್ಪನ್ನು ಹಾಕಿ ಜೊತೆಗೆ ಒಂದು ಎಗ್ಗನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅನ್ನ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಸೊ ಯಾಕೆ ಚಿಕ್ಕದಾಗಿ ಕಟ್ ಮಾಡಬಾರ್ದು ಅಂದರೆ ಅವ್ರಿಗೆ ಈಸಿಯಾಗಿ ಟೊಮೆಟೊ ಈರುಳ್ಳಿಯನ್ನು ಈ ಥರ ಈಸಿಯಾಗಿ ತೆಗೆದು ಕೊಡ್ಬೋದು. ಸೊ ಮಕ್ಕಳು ತಿಂತಾರಂದರೆ ಓಕೆ, ನನ್ನ ಮಗಳಂತೂ ತಿನ್ನಲ್ಲ. ಸೊ ಹಾಗಾಗಿ ನೋಡ್ಬೋದು ಇಲ್ಲೆಲ್ಲ ತೆಗೆದು ಕೊಟ್ಟಿದ್ದೀನಿ. ಆರಾಮ್ಸೆ ಈಗ ಅವಳು ಫ್ರೆಶ್ ಅಪ್ ಆಗಿಬಿಟ್ಟು ತಿಂತಾ ಇದ್ದಾಳೆ ಅವಳಾಗೇ. ಸೊ ಈ ಥರ ಉದುರುದುರಾಗಿ ಸ್ವಲ್ಪ ಉದುರುದ್ರ ಅಂದರೆ ತುಂಬ ಉದುರು ಇರಬಾರ್ದು, ಮೆತ್ತಗೇನೆ ಸ್ವಲ್ಪ ಈ ಥರ ಬಿಡಿ ಬಿಡಿಯಾಗಿ ಮಾಡಿಕೊಟ್ರೆ ತಿಂತಾಳೆ. ಸೊ ಇದು ಇವತ್ತಿನ ವ್ಲಾಗ್. ಇಷ್ಟ ಆದರೆ like, share and please comment ಮಾಡಿ. ಮುಂದಿನ ವಿಡಿಯೋ.